ಹೋಗೋಣಂತ ನನಗೆ ಹೇಳಿ ಈಗ ಇನ್ನೂ ಅರ್ಧ ದಾರಾಗ ಅದೇವಿ. ಆಲ್ರೆಡಿ ನಿದ್ದೆ ಹೊಡ್ಯಾತಾಳ. ಎಚ್ಚರದಿ ಲವ್.
Thank you.
ಈಗ ಬೇಡ ಬಾ, ನೆಕ್ಸ್ಟ್ ಟೈಮ್ ತೊಗೊಳೋಣ. ಇಷ್ಟರಾಗ ಉಳ್ಕೊಂಡ್ಲಾಗ ಅಮ್ಮ ನಡ ಕಿತ್ತಕ್ಕಿದು. Hey guys, welcome back to my channel. So ಎಲ್ಲರೂ ಗಿಚ್ಚದಿರಿ ಅಂತ ಅನ್ಕೊಂಡಿನಿ. ಸೊ ಇವತ್ತ ಈ ವ್ಲಾಗ್ ಮಾಡೋ ಟಾಪಿಕ್ ಏನಪ್ಪಾ ಅಂತಂದ್ರ, ಇವತ್ತು ನನ್ನ friend sorry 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 ನನ್ನ ಹೆಂಡತಿ ಫ್ರೆಂಡ್ ಬರ್ತ್ಡೇ ಅಲ್ಲ?
ಹಾ, ಬರ್ತಾರೆ.
ಓಕೆ, ಇವತ್ತ ಇವಳು ಫ್ರೆಂಡ್ದ ಮಗಳದ ಒಂದನೇ ವರ್ಷದ ಬರ್ತ್ಡೇ ಐತಂತ. ಸೊ ಆ ಬರ್ತ್ಡೇಗೆ ನೀವು ಬರಬೇಕಂತೇಳಿ ಇವಳು ಫ್ರೆಂಡ್ ಈಕಿಗೆ ಫೋನ್ ಮಾಡಿ ಕಂಡೀಷನ್ ಹಾಕ್ಯಾಳಂತ, ನೀವು ಬರ್ಲೇಬೇಕಂತೇಳಿ. ಸೊ ಅದ್ರ ಸಂಬಂಧ ನಾವಿಬ್ರು ಬರ್ತ್ಡೇಗೆ ಹೊಂಟೇವಿ. ಸೊ ನೀವು ನಮ್ಮ ಜೊತೆ ಜಾಯ್ನ್ ಆಗಿರಿ. ನಾವೆಲ್ಲ ಹೋಗ್ತೇವಿ, ಬರ್ಡೇ ಹೆಂಗಾಯ್ತು, ಸೆಲೆಬ್ರೇಷನ್ ಹೆಂಗೆ ಮಾಡಿದ್ರೆ ಎಲ್ಲ ನಿಮ್ಗೆ ತೋರಿಸ್ತೇವಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ, ಯಾಕಂದ್ರೆ ನಾವಿನ್ನೂ ರೆಡಿ ಆಗಿಲ್ಲ. ರೆಡಿ ಆಗಿ ವಾಪಸ್ ಬರ್ತೇವಿ. Okay, take care. ಹೋಗ್ಲಿಕ್ಕೆ ನಡೀದಿಲ್ಲ ಅಣ್ಣ ಬರ್ತ್ಡೇಗೆ?
ಇಲ್ಲ ರೀ, ನಡೆಯಲ್ಲ.
ಯಾಕೆ?
ನನ್ನ ಫ್ರೆಂಡ್ ರೀ, ಬೆಸ್ಟ್ ಫ್ರೆಂಡ್ ಮಗಳು ಬರ್ತಾಳೆ, ಹೋಗ್ಬೇಕಲ್ಲ.
ಓಕೆ, ಈ ಶರ್ಟ್ ನನಗೆ?
ಹ್ಞೂ, ಹೆಂಗೈತ್ರಿ?
ಹಾಂ, ಭಾರಿ ಐತಲ್ಲ ಕಲರ್. ಎಲ್ಲಿ ತೊಗೊಂಬಂದಿ?
ಧಾರವಾಡ ತೊಗೊಂಡೇನ್ರಿ.
ಮಸ್ತ್ ಐತಿ. ಮತ್ತು ಪ್ಯಾಂಟ್?
ಪ್ಯಾಂಟು ತಂದೇನ್ರಿ ನೋಡ್ರಿ.
ಹಾಂ, ಭಾರಿ ಬಿಡ, ಫುಲ್ ಕೇರ್ ಐತಿ ಗಂಡನ ಮ್ಯಾಗ.
ಹೌದ್ರಿ, ಮತ್ತೆ
ಸೊ ಟಿಫಿನ್ ಆಲ್ರೆಡಿ ಹಾಕಿಟ್ಬಿಟ್ಟಾರ ಮಮ್ಮಿ. ಸೊ ಟಿಫಿನ್ ಮಾಡೋಣ ಪಟ ಪಟ. ಇದು mushroom masala plus chapati combination ಭಾರಿ ನೋಡಿ taste.
Two minutes later.
ಮತ್ತೇನು ಮಾಡಕತ್ತಿಲ್ಲ?
ಹಾಲು ಕುಡಿಯಕ್ಕೆ ಕೊಡ್ಬೇಕು ಬೇಡ.
ಅಯ್ಯ, ಬರ್ತೀನಿ ನಮ್ಮ ಜೊತೆ
ಎಲ್ಲಿ?
ಬರ್ತ್ಡೇಕ?
ಬ್ಯಾಡಪ್ಪ.
ಬಾ, ಹೋಗ್ಬರೋಣ.
ಏ ಒಲ್ಪನ.
ಸೊ ಮಮ್ಮಿ ಬರಲ್ಲ ಅಂತ ಇಬ್ಬರಿಗೆ ಹೋಗಿ ಬಾ ಅನ್ನತ್ತಾರ. ಸೊ ಇಬ್ಬರು ಹೋಗಿ ಬರ್ತೇವೆ. Take care. ಹ್ಞೂ.
ವಿಡಿಯೋ ಕೊಡ್ತಾ.
ಸೊ ಫೈನಲಿ ನಾವ್ಯಾವಾಗ ಹೋಗಕ್ಕೆ ರೆಡಿ ಆಗೀವಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮುಂದೆ ಇಂಟ್ರೆಸ್ಟಿಂಗ್ ಇರ್ತೈತಿ video. So first year birthday ಅಂದ್ಮ್ಯಾಗ ಗ್ರ್ಯಾಂಡಾಗೆ ಮಾಡ್ತಾರೆ. ಏನಾದ್ರೂ ಗಿಫ್ಟ್ ಒಯ್ಬೇಕು, ಅಲ್ಲಿ ಮುಂದೆ ಹೋಗಿ ಎಲ್ಲರೂ ಗಿಫ್ಟ್ ತೊಗೊಳ್ಳೋಣ. ಹಂಗೆ ಊಟನೂ ಚಲೋ ಮಾಡ್ತಿರ್ತಾರೆ, ಅಲ್ಲೇ ಮಸ್ತ್ ಊಟ ಮಾಡೋಣ. ಸರಿ, ಅಲ್ಲಿವರೆಗೂ ಟೇಕ್ ಕೇರ್.
ಇದು ಗಿಫ್ಟ್ ಅಂತ ತೊಗೊಳ್ಳೋಣ, ಗಿಫ್ಟ್ ತೊಗೊಳ್ಳೋಣ, ಸುಮ್ಮನೆ ರೊಕ್ಕ ಹಾಕಿಬಿಡೋಣ.
ಏನಾದರೂ ಟೆಡ್ಡಿದು ತೊಗೊಂಡು ತಗೋ, ಪಾಪುಗೆ ಆಟ ಆಡಕ್ಕೆ ಆಗ್ತೈತಿ.
ಏನೇನು ಮಾಡ್ತಾವ ಬಿಡ, ಒಂದು ಎರಡು ದಿವಸ ಆಡ್ತಾವ, ಆಮೇಲೆ ಮೂಲ್ಯಾಗ ಹೋಗಿತಾವ. ಸುಮ್ಮನೆ ರೊಕ್ಕ ಕೊಟ್ರೆ ಪಾಪ ಎದಕ್ಕಾರ ಯೂಸ್ ಮಾಡ್ಕೋತಾರ.
ರೊಕ್ಕ ಕೊಟ್ರೆ ಖರ್ಚು ಮಾಡ್ತಾರ ಅವ್ರ, ಗಿಫ್ಟ್ ಕೊಟ್ರೆ ಪಾಪು ಆಟ ಆಡ್ತೈತಿ.
ಹ್ಞೂ ಹಿಂಗ ಸರಿತು ನೋಡೋಣ, ಯಾರ ಗಿಫ್ಟ್ ಸೆಂಟರ್ ಒಳಗೆ ಗಿಫ್ಟ್ ಸಿಕ್ಕರೆ ಚಲೋ ಅದ ತಗೊಳ್ಳೋಣ, ಇಲ್ಲಿಕಂದ್ರೆ ಸುಮ್ಮನೆ ರೊಕ್ಕ ಹಾಕಿ ಬಂದ್ಬಿಡೋದು.
ಹ್ಮ್ ಹ್ಮ್ ಹಾ, ಓಕೆ.
ಓಕೆ
ಹೆಸರನ್ನು ಕೂಡಿಸಿ ಬರೆಯೋ ಆ ಖುಷಿ ಇನ್ನೆಲ್ಲೂ ನಾ ಕಾಣೆ ಈ ಪ್ರೀ.
One hour later.
Guys, so final ನಾವು ಧಾರವಾಡಕ್ಕೆ ಬಂದೇವಿ. ಸೊ ಇಲ್ಲಿಂದ ಇನ್ನೂ ಒನ್ ಅವರ್ ಜರ್ನಿ ಐತಿ. ಸೊ ಇಲ್ಲೇ ಒಂದು ಶಾಪ್ ಐತಿ, ಗಿಫ್ಟ್ ಸೆಂಟರ್, ಅಲ್ಲೇ ಗಿಫ್ಟ್ ನೋಡ್ತೀವಿ. ಚಲೋ ಸಿಕ್ಕರೆ ಗಿಫ್ಟ್ ತೊಗೋತೀವಿ. ಬರ್ರಿ ಗಿಫ್ಟ್ ತೊಗೊಳೋಣ. ಸೊ ಇದ ಗಿಫ್ಟ್ ಸೆಂಟರ್ ನಾವು ಹೊಂಟಿದ್ದೀಗ. ಇಲ್ಲಿ ಚಲೋ ಚಲೋ ಗಿಫ್ಟ್ ಸಿಗ್ತಾವ, ನೋಡೋಣ ಬರ್ರಿ ಯಾವ ಟೈಪ್ ಗಿಫ್ಟ್ ಸಿಗತ್ತಂತೇಳಿ. ಬರ್ಬೇಕು ನೋಡ್ರಿ, ನಾವು ಕೊಟ್ಟಿದ್ದು ಲೈಕ್ ಆಗ್ಬೇಕು. ಡಾಲ್ ಬಿಟ್ಟು ಬೇರೆ ಬರ್ಲನ್ರಿ? ಅದನ್ನು ಕಾಣ್ತೈತಿ, ಅದೇ ಇರ್ಲ್ತೋ. ಹ್ಞೂ
ಹ್ಮ್
ಊಟ ಮಾಡಿದಿ?
ಊಟ ಮಾಡಿ.
ಬಿಡುತ್ತನ್ರಿ ಅದು?
ಹಾ.
ಓಕೆ,
ಹ್ಮ್
ಇದೆಷ್ಟು ಮಸ್ತ್ ಐತೆ ನೋಡಿ.
ಹ್ಮ್
love love.
Thank you.
ಈಗ ಬೇಡವಾ, ನೆಕ್ಸ್ಟ್ ಟೈಮ್ ತೊಗೊಳೋಣ. ಹ್ಞೂ
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.
ಎಸ್, ಆಯ್ತು.
ನಾವು ಬರ್ಲಿಲ್ಲ. ಹ್ಮ್
ಸೊ ಇದು ಫೈನಲಿ ಗಿಫ್ಟ್ ಪರ್ಚೇಸ್ ಮಾಡಿದ್ವಿ. ಆ್ಯಕ್ಚುಲಿ ನಾವು ಅನ್ಕೊಂಡಿರ್ಲಿಲ್ಲ ಲಾಸ್ಟ್ ಚಲೋ ಗಿಫ್ಟ್ ಸಿಗ್ತೈತೆ ಅಂತೇಳಿ, ಬಟ್ ಗಿಫ್ಟ್ ಮಸ್ತ್ ಸಿಕ್ತೆ. ಒಂದು ವರ್ಷದ ಮಕ್ಕಳಿಗೆ ಯಾವ ಟೈಪ್ ಸಿಗ್ಬೇಕಲ್ಲ ಅದ್ರ ಟೈಪ್ ಸಿಕ್ಕೈತಿ. ಸೊ ಫೈನಲಿ ಹ್ಯಾಪಿ ಅದೇ ನೋಡ್ರಿ.
ಕಡಿ ಕಡಿ.
ಹಾಂ, New follower Prince Shivu Shivayogi started following you from your reel. ನೋಡ್ರಿ, ನಂದು ರೀಲ್ ನೋಡಿ ಒಬ್ಬರು ಫಾಲೋವರ್ ಬಂದಾರ ನಂಗೆ. Thank you bro, ಹಿಂಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ. Thank you.
ಫ್ರೆಂಡ್ ಮಗಳ ಬರ್ತ್ಡೇ ಕೊಂಟಾಳೆ, ಹೋಗೋಣಂತ ನನಗೆ ಹೇಳಿ ಈಗ ಇನ್ನ ಅರ್ಧ ಅದೇವಿ, ಆಲ್ರೆಡಿ ನಿದ್ದೆ ಹೊಡ್ಯಾತಾಳ. ಎಚ್ಚರದಿ ಚಾದರ madam Indiranagar.
One hour later.
So guys, finally reach ಆಗೇವಿ. ಆಲ್ಮೋಸ್ಟ್ ಸ್ಟಾರ್ಟ್ ಆಗಿತ್ತು ಫಂಕ್ಷನ್. ಸೊ ಪಟ ಪಟ ಹೋಗಿ ಬರ್ಡೇ ನೋಡಿ, ಗಿಫ್ಟ್ ಕೊಟ್ಟು ಊಟ ಮಾಡಿ ಬರೋಣ ಬರ್ರಿ. ಸ್ವರ್ಗ ಫಸ್ಟ್ Birthday Party ಬಾ. ಸೊ ಜನ ಎಲ್ಲ ಊಟ ಮಾಡಿ ಬರತ್ತಾರ ವಾಪಸ್. ನಾವು ಈಗ ಹೊಂಟೇವಿ. ಸೊ ಕೇಕ್ ಕಟಿಂಗ್ನು ಆಗೈತಿ, ನಮ್ದ ಲೇಟ್ ಆತ. ಹೆವಿ ಟ್ರಾಫಿಕ್ ರೀಪ, ಶಿಟ್. ಇರ್ಲಿ, ಈ ಟೈಮಿಗೆ ಬಂದ್ವಲ್ಲ. ಅವರ ನೋಡ್ರಿ, couple ಪ್ಲಸ್ ಅವ್ರ ಪಾಪು, ನೇಮ್ ಸ್ವರ್ಗ ಅಂತ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ.
ಫೋಟೋ ಶೂಟ್ನ ಮಾಡ್ಸ್ಯಾರ ನೋಡ್ರಿ, ಫೋಟೋ ಶೂಟ್. ಸೊ ಗಿಫ್ಟ್ ಎಲ್ಲ ಕೊಟ್ವಿ. ಆಲ್ಮೋಸ್ಟ್ ಫಂಕ್ಷನ್ ಮುಗ್ದಿತ್ತ, ಲಾಸ್ಟಿಗೆ ಹೋದ್ವಿ. ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಸೊ ಊಟಕ್ಕೆ.
One hour later.
So hey guys, birthday ಅಂತ್ರಿ ಮುಗೀತ, ಹೋಗಿ ಬಂದ್ವಿ. ಸೊ ರಶ್ ಭಾಳ ಇತ್ತ, ಆಲ್ಮೋಸ್ಟ್ ಬರ್ಡೇ ಮುಗ್ದಿತ್ತು ನಾವು ಹೋಗೋದ್ರೊಳಗೆ. ಎಲ್ಲರೂ ಗಿಫ್ಟ್ ಕೊಡತ್ತಿದ್ರು, ಕೇಕ್ನು ಕಟಿಂಗ್ ಆಗಿತ್ತು. ನಮ್ದು ಲೇಟ್ ಆತ ಅನ್ಸತ್ತೆ ಬಿಡ್ತು ಸ್ವಲ್ಪ ಊರಿಂದ ಆ, ಬಂದ್ವಿ. ಬಟ್ ಆದರೂ ಇನ್ನೂ ಗಿಫ್ಟ್ ಕೊಡತ್ತಿದ್ರು ಜನ. ಸೊ ನಾವು ಗಿಫ್ಟ್ ಕೊಟ್ವಿ. ಗಿಫ್ಟ್ ಕೊಟ್ಟ ಫೋಟೋ ಎಲ್ಲ ಹೊಡ್ಕೊಂಡ್ವಿ. ಫೋಟೋ ಎಲ್ಲ ಹೊಡ್ಕೊಂಡು ಕೆಳಗೆ ಬಂದ್ವಿ. ಊಟ ಆದ್ರೆ ಮಸ್ತ್ ಇತ್ತು. ಬಿರಿಯಾನಿ ಮಾಡ್ಸಿದ್ರೆ, ಕೇಕ್ ಇತ್ತು, ಹಂಗೆ ಜಾಮೂನ್ ಇತ್ತು, ಮಸ್ತ್ ಇತ್ತು. ನಾ ಅಂತ ಎರಡು ಸರಿ ಹಾಕಿಸ್ಕೊಂಡು ತಿಂದೆ. ಚಲೋ ಮಾಡಿದ್ರು ಅಡುಗೆ. ಸೊ ಫೈನಲಿ ಇಲ್ಲಿದೊಂದು ಚಾಪ್ಟರ್ ಕ್ಲೋಸ್ ಆತೀಗ. ನಾವು ವಾಪಸ್ ಮತ್ತೆ ಹೊಂಟೇವಿ. ಸೊ ಇವಾಗ ಸೀದಾ ಮನೆಗೆ ಹೋಗ್ತೇವೋ ಏನು ಮತ್ತೆ ಏನಾರ ಬೇರೆ ಕೆಲಸ ಏನಾರ ಮಾಡ್ಕೋತೀವಿ ಅಂತ ನೋಡೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್.
ಇದೇ ನೋಡ್ರಿ ನಾವು ಬಂದಿದ್ದ ಮಾಲ್ ಈಗ, ಇನ್ಆರ್ಬಿಟ್ ಮಾಲ್ ಹೊಸದಾಗಿ ಲಾಂಚ್ ಆಗೈತಿ.
ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ ದೇವತೆಯೇ, ನನ್ನ ಉಸಿರಿನಲಿ.
So hey guys, welcome back to channel. So ನಾ ಇವಾಗ ಬಂದೇವಿ ಬರ್ತ್ಡೇ ಮುಗಿಸ್ಕೊಂಡು ಸೀದಾ ಇಲ್ಲೊಂದು ಇನ್ಆರ್ಬಿಟ್ ಮಾಲ್ ಅಂತೇಳಿ. ಸೊ ಇದು ಹುಬ್ಳಿ ಒಳಗೆ ಹೊಸದಾಗಿ ಲಾಂಚ್ ಆಗೈತಿ Inorbit mall. So first time ಬಂದೇವಿ, ನೋಡುಂಬರಿ ಒಳಗೆಲ್ಲ ಏನಿದೆ ಅಂತೇಳಿ ನಿಮಗೂ ತೋರಿಸ್ತೇನೆ. Take care. On ಇಲ್ಲ ಇದು, ಲಿಫ್ಟ್ ಮಾಡ್ಯಾರ ಬಟ್ ಆನ ಇಲ್ಲ. ಸೊ ಇಲ್ಲೆಲ್ಲ ಮೇಕಪ್ ಐಟಮ್ಸ್ ಅದ ನೋಡ್ರಿ, ಅಂದ್ರೆ ಶಾಂಪೂ, ಕ್ಲೆನ್ಸರ್, ಸೆರಮ್ ಎಲ್ಲ ಇದಾವೆ. ನಮ್ಮವ್ರು ನೋಡೋದಾರ ಏನು ಪರ್ಚೇಸ್ ಮಾಡ್ತಾರೋ ಏನೋ. ಜೇಬಿಗಂತೂ ಕತ್ರಿ ಬೀಳ್ಬಾರ್ದು ಅನ್ಕೊಂಡೇನಿ, ನೋಡೋಣ. ಸೊ ಇಲ್ಲಿ ಇನ್ನೊಂದು ಹೊಸದಾಗಿ ಬಿಟ್ಟಾರ ಏನೋ ರೇಟ್ ಮಾಡೋಳ್ಗೆ ಏನೋ food and dine, entertainment, hyper market, clothing, saloon, electronics, sports, view hall. ಅಂದ್ರೆ ನಾವು ಇಲ್ಲೇ ಬುಕ್ ಮಾಡ್ಬೋದು ಅನ್ಸತ್ತಿದ್ದೆ. ಫಿಲ್ಮಿಗೆ ಹೋಗ್ಬೇಕಂದ್ರೆ ಎಂಟರ್ಟೈನ್ಮೆಂಟ್ ಹೊಡಿಬೇಕು. ಇಲ್ಲಿ ಯಾವ ಫಿಲ್ಮ್ ಬಂದಾವ ಅಂತ ಗೊತ್ತಾಗ್ತೈತಿ. ಹ್ಞೂ ಇನ್ನೂ ಹೊಸದಾಗೈತಿ ಇದು. ಕ್ಲಾತ್ ಅಂತ ಹೊಡೆದ್ರೆ ಓಕೆ. ಇಷ್ಟೆಲ್ಲ ಈ ಮಾಲ್ ಒಳಗೆ ಇಷ್ಟೆಲ್ಲ ಬ್ರ್ಯಾಂಡನ್ನು ಶಾಪ್ ಅದಾವಿಲ್ಲ, ಹಿಂಗಿದೆ ಅರ್ಥ. ಹೈಪರ್ ಮಾರ್ಕೆಟ್ ಹೋದ್ರೆ ಮಾರ್ಕೆಟ್ ನೈಂಟಿ ನೈನ್ ಅಂತ ಐತಿ. ಸಲೂನ್ ಆ್ಯಂಡ್ ಸ್ಪಾ ಅಂತ ಹೋದ್ರೆ ಕಪಿಲ್ ಸಲೂನ್ ಅಕಾಡೆಮಿ ಇಲ್ಲೇ ಐತಿ ನೋಡ್ರಿ, ಕಪಿಲ್ ಸಲೂನ್ ಅಕಾಡೆಮಿ. ಓಕೆ, ಮಸ್ತ್ ಐತೆ ನೋಡ್ರಿ ಇದು. ಇಲ್ಲೇ ನಿಂತ ನಾವು ಯಾವ ಫ್ಲೋರಿಗೆ ಹೋಗ್ಬೇಕಂತ ಗೊತ್ತಾಗ್ಬಿಡ್ತೈತಿ. ಹಾಂ,
Two hours later.
ಬಂಗಾರದ ಬೊಂಬೆ ನನ್ನ ದೇವಿ ನೀನಮ್ಮ, ಊರೆಲ್ಲ ಹೊತ್ತು ತಿರುಗೋ ತೇರು ನಾನಮ್ಮ. ಬಂಗಾರದ ಬೊಂಬೆ ನನ್ನ ಪ್ರಾಣ ನೀನಮ್ಮ, ನಿನ್ನನ್ನು ಹೊತ್ತು ತಿರುಗೋ ದೇಹ ನಾನಮ್ಮ.
ತಲೆ ನುಸಾತೈತಿ, ಎಳ್ನೀರರ ಕೊಡಸ್ರಿ.
ಎಳ್ನೀರು ಈ ತಂಪತ್ನಾಗ?
ಬಿಸ್ಲಿಗೆ ಹೋಗಿ ಬಂದ್ವಲ್ಲ, ಅದಕ್ಕೆ ತಲೆ ನುಸಾತೈತಿ.
ಓಹೋ, ಟೈಮ್ ಐದೂವರೆ ಆತಲ್ಲಿ, ಈಗಿನ ಎಳ್ನೀರು ಕುಡಿತಿ? ಚಾರ ಕುಡಿದ್ರ ನಿನ್ನ ಟೈಮ್ ಚಲೋ ಐತಲ್ಲ.
ಯಾಕೆ?
ಎಳ್ನೀರು ಐತೆ ನೋಡಿಲ್ಲ.
ಸೊ ಗೈಸ್, ಯಾವ ಫಂಕ್ಷನ್ಗೆ ಹೋಗ್ಬೇಕಂದಿದ್ವಲ್ಲ, ಅದು ಫಂಕ್ಷನ್ ಮುಗೀತ. ಆಮೇಲೆ ಮತ್ತೆ ಬೇರೆ ಮಾಲಿಗೂ ಹೋಗಿದ್ವಿ. ಸೊ ಇವಾಗ ವಾಪಸ್ ಮನೆಗೆ ಹೊಂಟೇವು ನಾವು. ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಮನೆ ರೀಚ್ ಆಗ್ತೇವಿ. ಸೊ ಹೆಂಗೆ ಅನಿಸ್ತು ನಿಮ್ಗೆ ಇವತ್ತಿನ vlog? ಯಪ್ಪ,
ಆದ್ರೂ
ಎಲ್ಲಿ ಕುಂತಾಳೆ ಅಮ್ಮಾಕಿ
ಅಯ್ಯೋ ಹೌದಾಡ,
ನೋಡಲ್ದ? ಇಷ್ಟು ನೋಡುದ, ಇಷ್ಟರಾಗ ಉಳ್ಕೊಂಡ್ಲಾಗ ಅಮ್ಮ ನಡನ ಹೋಗಿತ್ತಕ್ಕಿದು.
ನಾ ನೋಡೇ ಇಲ್ರಿಪ್ಪ.
ಎಂಥ ಜನ ಇರ್ತಾರೆ ಏನು. Okay
One hour later.
ಅಂತ ನಿಂತಾರೆ.
ಹೌದ, ಅಪ್ಪ ಏನೋ ಮಾಡತ್ತಾರ ನೋಡು.
ಅವ್ರಿಗೆ ಒಟ್ಟ ಖಾಲಿ ಕುಂದ್ರಕ್ ಆಗೋದೇ ಇಲ್ಲ. ಆ ಕೆಲಸ ಬಿಟ್ರೆ ಈ ಕೆಲಸ, ಈ ಕೆಲಸ ಬಿಟ್ರೆ ಆ ಕೆಲಸ.
ಹ್ಮ್.
ಸೊ ಹೇಗಾಯ್ತು, ನಾವು ಫೈನಲಿ ಮನೆಗೆ ಬಂದ್ವಿ. So around seven o'clock, seven ತರ್ಟಿಗೆಲ್ಲ ಬಂದ್ವಿ ಮನೆಗೆ. ಇವತ್ತು ಭಾಳ ಟಯರ್ಡ್ ಆತ. ಆ್ಯಕ್ಚುಲಿ ಬಿಸಿಲು ಭಾಳ ಇತ್ತು ಇವತ್ತು. ಸೊ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತ ಸ್ವಲ್ಪ ನನಗೆ ಹೇಳ್ರಿ, ಕಮೆಂಟ್ ಹಾಕ್ರಿ. ಹಂಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಹೊಸದಾಗಿ ನೋಡತ್ತವರು ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್, ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಇನ್ನೂ ಜಾಸ್ತಿ ವಿಡಿಯೋ ಮಾಡ್ಬೇಕನ್ನೋ ಒಂದು ತಲೆಯಾಗ ಬರ್ತೈತಿ. ಸೊ ಸಪೋರ್ಟ್ ಮಾಡಿರಿ. Okay guys, bye, take care. ಸಿಗೋಣ ಮತ್ತೆ ಮುಂದಿನ vlog ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್.